ಸ್ನೇಹಿತರೆ, ಈ ವಿಡಿಯೋ ಕೆಎಸ್ಆರ್ಟಿಸಿಗೆ ಎರಡು ಸಾವಿರ ಕೋಟಿ ರೂಪಾಯಿಯನ್ನು ಸಾಲವಾಗಿ ಪಡೆಯಲು ಅನುಮೋದನೆ ನೀಡಿದೆ. ದಿನಾಂಕ ಮೂವತ್ತೊಂದು ಹನ್ನೆರಡು ಇಪ್ಪತ್ತು ಇಪ್ಪತ್ನಾಲ್ಕರಂದು ಸಾರಿಗೆ ಕಾರ್ಯದರ್ಶಿಗಳು ನಾಲ್ಕು ಸಾರಿಗೆ ಸಂಸ್ಥೆಗಳಿಗೆ ಭವಿಷ್ಯ ನಿಧಿ ಬಾಕಿ ಹಾಗೂ ಇಂಧನ ಬಾಕಿ ಹೊಣೆಗಾರಿಕೆಯನ್ನು ಪಾವತಿಸಲು ಸರ್ಕಾರದ ಖಾತ್ರಿ ಗ್ಯಾರಂಟಿಯೊಂದಿಗೆ ಹಣಕಾಸು ಸಂಸ್ಥೆಗಳಿಂದ ಸಾಲವನ್ನು ಪಡೆಯಲು ಅನುಮೋದನೆ ನೀಡಿದೆ. ಎಂ ಡಿ ಕೆಎಸ್ಆರ್ಟಿಸಿಯವರು ದಿನಾಂಕ ಇಪ್ಪತ್ತೊಂಬತ್ತು ಹನ್ನೊಂದು ಇಪ್ಪತ್ತು ಇಪ್ಪತ್ನಾಲ್ಕರಂದು ಸರ್ಕಾರಕ್ಕೆ ಪತ್ರ ಬರೆದಿದ್ದರು. ನವೆಂಬರ್ ಇಪ್ಪತ್ತು ಇಪ್ಪತ್ನಾಲ್ಕಕ್ಕೆ ನಾಲ್ಕು ನಿಗಮಗಳಲ್ಲಿ ಭವಿಷ್ಯ ನಿಧಿ, ನಿವೃತ್ತಿ ನೌಕರರ ಉಪಧನ, ರಜೆ ನಗದೀಕರಣ, ಸಿಬ್ಬಂದಿಗಳ ಬಾಕಿ, ತುಟ್ಟಿ ಭತ್ಯೆ, ರಜೆ ನಗದೀಕರಣ, ಇಂಧನ, ಅಪಘಾತ ಪರಿಹಾರ ಪ್ರಕರಣಗಳು ಇತರೆ ಒಟ್ಟು ಆರು ಸಾವಿರದ ಮುನ್ನೂರ ಮೂವತ್ತು ಪಾಯಿಂಟ್ ಇಪ್ಪತ್ತೈದು ಕೋಟಿಗಳ ಹೊಣೆಗಾರಿಕೆ ಬಾಕಿ ಇದೆ ಅಂತ ಹೇಳಿದ್ದರು. ಈ ವಿಡಿಯೋ ನಿಮಗೆ ಲೈಕ್ ಆಗಿದ್ದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಿಂಬಾಕಿ ಹೊಣೆಗಾರಿಕೆಯನ್ನು ಎರಡು ಮೂರು ಸಾವಿರದ ಏನು ಮೂವತ್ತೈತಲ್ಲ, ಅದನ್ನು ಕೆಲವೊಂದು ಕಾರಣಗಳನ್ನು ನೀಡಿದ್ದಾರೆ. ಇಂಧನ ವೆಚ್ಚದಿಂದ ಆಗಿರ್ತದೆ ಮತ್ತು ಕೋವಿಡ್ ಸಮಯದಲ್ಲಿ ವೇತನವನ್ನು ಕೊಟ್ಟಿದ್ದು ವ್ಯತ್ಯಾಸದಿಂದ ಈ ಹಣ ಹೊಣೆಗಾರಿಕೆ ಆಗಿದೆ ಅಂತ ಹೇಳಿರುತ್ತಾರೆ. ಈ ಕಾರಣಗಳಿಂದಾಗಿ ನಿಗಮಗಳ ಕಾರ್ಯಾಚರಣೆಗೆ ನೆಸಸರಿ ಸಿಬ್ಬಂದಿಗಳ ಏನು ವೇತನ, ಇಂಧನ ವೆಚ್ಚ, ಸ್ಟ್ಯಾಟ್ಯೂಟರಿ ಪಾವತಿಗಳಾದ ಜಿ ಎಸ್ ಟಿ, ಪಿಂಚಣಿ, ಸಾಲ ಮರುಪಾವತಿ ಹಾಗೂ ಇನ್ನಿತರ ಅತ್ಯಗತ್ಯ ನೆಸಸರಿ ಎಕ್ಸ್ಪೆನ್ಸ್ ಮಾತ್ರ ಪಾವತಿ ಮಾಡಲಾಗುತ್ತಿತ್ತು. ಭವಿಷ್ಯ ನಿಧಿ ವಂತಿಕೆ, ನಿವೃತ್ತ ನೌಕರರ ಉಪಧನ, ಇತರೆ ಬಾಬೂತು ಮೊತ್ತಗಳನ್ನ ನಗದು ರೂಪದ ಕೊರತೆಯನ್ನು ಪಾವತಿ ಮಾಡಲಿಕ್ಕೆ ಆಗಿರುವುದಿಲ್ಲ ಅಂತ ಹೇಳ್ತಾರೆ.
ಭವಿಷ್ಯ ನಿಧಿ ಆಯುಕ್ತರು ಸಹ ಪತ್ರ ಬರೆದು ಭವಿಷ್ಯ ನಿಧಿ ಮೊತ್ತವನ್ನು ಬೇಗನೆ ತುಂಬಲು ಕೇಳಿದ್ದಾರೆ. ಅದು ಅಲ್ಲದೆ ಭವಿಷ್ಯ ನಿಧಿ ಕಾರ್ಮಿಕರಿಗೆ ನೀಡುವ ವಿನಾಯಿತಿಯನ್ನು ರದ್ದುಪಡಿಸಲು ವಾರ್ನಿಂಗ್ ಕೊಟ್ಟಿದ್ದಾರೆ. ಹಾಗಾಗಿ M D K S R T C November ಇಪ್ಪತ್ನಾಲ್ಕು ಇಪ್ಪತ್ತು ಇಪ್ಪತ್ನಾಲ್ಕರಲ್ಲಿ ಕೆ ಎಸ್ ಆರ್ ಟಿ ಸಿಗೆ ಪತ್ರ ಬರೆದಿದ್ದರು. ಇದನ್ನು ತಡೆಯಲು ಸರ್ಕಾರ ಈಗ ಮುಂದಾಗಿದ್ದು, ಕೆ ಎಸ್ ಆರ್ ಟಿ ಸಿಗೆ ಎರಡು ಸಾವಿರ ಕೋಟಿ ರೂಪಾಯಿ ಲೋನನ್ನು ಪಡೆಯಲು ಅನುಮೋದನೆ ನೀಡಿದೆ. ಈ ವಿಡಿಯೋ ತಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ನಾಲ್ಕು ನಿಗಮಗಳಿಗೆ ಎರಡು ಸಾವಿರ ಕೋಟಿ ರೂಪಾಯಿ ಸರ್ಕಾರದ ಖಾತ್ರಿ ಗ್ಯಾರಂಟಿಯೊಂದಿಗೆ ಹಣಕಾಸು ಸಂಸ್ಥೆಗಳಿಂದ ಮತ್ತು ಕೆಲವೊಂದು ಷರತ್ತುಗಳನ್ನು ನೀಡಿ ಲೋನ್ ಪಡೆಯಲು ಸರ್ಕಾರ ಅನುಮೋದನೆ ನೀಡಿದೆ. ಕೆ ಎಸ್ ಆರ್ ಟಿ ಸಿಗೆ ಆರುನೂರ ಇಪ್ಪತ್ತ್ಮೂರು, ಬಿ ಎಂ ಟಿ ಸಿಗೆ ಐದುನೂರ ಎಂಬತ್ತೊಂಬತ್ತು, ಎನ್ ಡಬ್ಲ್ಯೂ ಕೆ ಆರ್ ಟಿ ಸಿಗೆ ಆರುನೂರ ನಲವತ್ತಾರು, ಕೆ ಕೆ ಆರ್ ಟಿ ಸಿಗೆ ಒಂದೂರ ನಲವತ್ತೊಂದು, ಒಟ್ಟಾರೆ ಎರಡು ಸಾವಿರ ಕೋಟಿ ರೂಪಾಯಿಗಳನ್ನು ಸಾಲ ಮಾಡಲು ಅನುಮೋದನೆ ನೀಡಿದೆ. ಈ ಸಾಲವನ್ನು, ಸದರಿ ಸಾಲದ ಮೊತ್ತವನ್ನು ಸಾರಿಗೆ ಸಂಸ್ಥೆಗಳಿಂದ ಮರುಪಾವತಿಸತಕ್ಕದ್ದು ಅಂತ ಫಸ್ಟ್ ಕಂಡೀಷನ್. ಎರಡನೇದ್ದು, ಸದರಿ ಮೊತ್ತವನ್ನು ಆದ್ಯತೆ ಮೇರೆಗೆ ಇಂಧನ ಬಾಕಿಗೆ ಮಾತ್ರ ಬಳಸತಕ್ಕದ್ದು. ಮೂರನೇದು, ನಾಲ್ಕು ಸಾರಿಗೆ ಸಂಸ್ಥೆಗಳಿಂದ ಸಂಬಂಧಿಸಿದ ಕೆ ಎಸ್ ಆರ್ ಟಿ ಸಿದಿಂದ ಕ್ರೋಢೀಕೃತ ಟೆಂಡರ್ ಕರೆಯತಕ್ಕದ್ದು. ಈ ಕುರಿತು ಬಳಕೆ ಪ್ರಮಾಣ ಪತ್ರ ಮತ್ತು ಸಂಬಂಧಪಟ್ಟ ದಾಖಲೆಗಳನ್ನು ಕಡ್ಡಾಯವಾಗಿ ಸಲ್ಲಿಸಲು ತಿಳಿಸಿರುತ್ತಾರೆ. ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮತ್ತು ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಈ ಅನುಮೋದನೆಯನ್ನು ಎಲ್ಲ ಎಂ ಡಿಗಳಿಗೆ ಮತ್ತು ಗೌರ್ಮೆಂಟ್ ಕಾರ್ಯದರ್ಶಿಗಳಿಗೆ ಕಳಿಸಿರುತ್ತಾರೆ.
K S R T C demands fulfilled after fifteenth this month question mark ಇದೆ. ಆದರೂ ಕೂಡ ಸಾರಿಗೆ ಮುಷ್ಕರದ ಚೆಂಡು ಸಿಎಂ ಕೋರ್ಟಿನಲ್ಲಿದೆ. ಹಾಗಿದ್ದಲ್ಲಿ ಸಂಕ್ರಾಂತಿ ನಂತರ ಸಾರಿಗೆ ನೌಕರರ ಬೇಡಿಕೆಗಳು ಈಡೇರುತ್ತಾ ಎಂಬ ಕಾದು ನೋಡಬೇಕಾಗಿದೆ. Thanks for my watching my video. Please like, share and subscribe.